Hi, welcome to my YouTube channel. So ಒಂದು E M I concept. So E M I concept ಅಂದರೆ ಯಾವ ಥರ ಅಂದರೆ, ಈಗ ಫಾರ್ ಎಕ್ಸಾಂಪಲು ಸ್ಕ್ವೇರ್ ಫೀಟಿಗೆ ಸಾವಿರದ ಐನೂರು ರೂಪಾಯಿ ಇರುತ್ತೆ ಅಂತ ಇಟ್ಕೊಳ್ಳಿ, ಇಲ್ಲ ಸಾವಿರದ ನಾನ್ನೂರು ರೂಪಾಯಿ ಅಂತ ಇಟ್ಕೊಳ್ಳಿ.
ಶ್ರೇಯಸ್ ಕರೀರಿ. ಅಲ್ಲ, ಬ್ಲ್ಯಾಕ್ ಬ್ಲ್ಯಾಕ್ ಶರ್ಟ್ ಹಾಕೊಂಡಿದ್ದೀರಲ್ಲ.
ಸಾವಿರದ ನಾನ್ನೂರು ರೂಪಾಯಿಗೆ ಇಪ್ಪತ್ತು ಮೂವತ್ತು ಆರುನೂರು ಸ್ಕ್ವೇರ್ ಫೀಟ್ ಆಯಿತು. ಆರುನೂರು ಸ್ಕ್ವೇರ್ ಫೀಟ್ ಇಂಟು ಸಾವಿರದ ನಾನ್ನೂರು ರೂಪಾಯಿ ನಿಮಗೆ ಎಂಟು ನಲ್ವತ್ತಾಯಿತು. ಎಂಟು ನಲ್ವತ್ತಾಯ್ತಲ್ವ? ಎಂಟು ನಲ್ವತ್ತಲ್ಲಿ ನೀವು ಡೌನ್ ಪೇಮೆಂಟು ಒಂದೂವರೆ ಲಕ್ಷ ಮಾಡಿರ್ತೀರ. ಒಂದೂವರೆ ಲಕ್ಷ ಡೌನ್ ಪೇಮೆಂಟು ಮತ್ತು ಮೂರು ಮೂರು ವರ್ಷ ಮೂವತ್ತಾರು ತಿಂಗಳು ಐದೈದು ಸಾವಿರ ರೂಪಾಯಿ ಅಂದರೆ ಒಂದು ಎಂಬತ್ತಾಯಿತು.
ಇರಿ ಮೇಡಮ್, ಅಲ್ಲೇ ಬರ್ತಾರೆ.
ಪ್ಲಸ್ ಇದು ಒಂದೂವರೆ ಲಕ್ಷ ಆಯಿತು.
ಇಲ್ಲ, ಬರ್ತೀರ ಅಲ್ಲಿಗೇನೆ?
ಟೋಟಲಿ ಮೂರು ಚಿಲ್ಲರೆನೋ ಬರುತ್ತೆ, ಕೌಂಟ್ ಮಾಡ್ಕೊಳ್ಳಿ. ಸೊ ಇನ್ನು ಬ್ಯಾಲೆನ್ಸ್ ಅಮೌಂಟ್ ಐದು ಚಿಲ್ಲರೆನೋ ಬರುತ್ತೆ.
ತೆಗಿಬೇಕಾ?
ಐದು ಚಿಲ್ಲರೆ ಬ್ಯಾಲೆನ್ಸ್ ಅಮೌಂಟ್ ಉಳ್ಕೊಳ್ಳುತ್ತೆ. ಐದು ಚಿಲ್ಲರೆ ಬ್ಯಾಲೆನ್ಸ್ ಅಮೌಂಟನ್ನು ಏನು ಮಾಡಬೇಕು, ನೀವು ಮೂರು ವರ್ಷ ಆದಮೇಲೆ ಅದನ್ನು ಬ್ಯಾಂಕ್ ಲೋನಲ್ಲಿ ಹಾಕ್ಸ್ಕೊಂಡು ಕ್ಲಿಯರ್ ಮಾಡ್ಕೋಬೋದು, ಇಲ್ಲ ನಿಮ್ಮ ಹತ್ರ ದುಡ್ಡಿದ್ರೆ ಕಟ್ಕೊಂಡು ಕ್ಲಿಯರ್ ಮಾಡ್ಕೋಬೋದು. ಇದು ಇ ಎಮ್ ಐ ಥರ ಮೂವತ್ತಾರು ತಿಂಗಳು ಜೀರೋ ಇಂಟ್ರೆಸ್ಟ್ ಇರುತ್ತೆ, ಓಕೆನಾ?
ಬಿಸಿನಾ?
ಒಂದು ನಾವು ಒನ್ ಇಯರ್ಗೆ ಸೈಟ್ ಹ್ಯಾಂಡ್ ಓವರ್ ಮಾಡ್ತೀವಿ ನಿಮಗೆ. One year to two years ತನಕ ಟೈಮ್ ಇರುತ್ತೆ ನಿಮ್ಗೆ. ಯಾವ ಆ ಟೈಮಲ್ಲಿ ಆ ವಿಡ್ ತ್ರೀ ಇಯರ್ಸ್ ವಿಡ್ತಲ್ಲಿ ಯಾವಾಗ ಬೇಕಾದ್ರೂ ನೀವು ರಿಜಿಸ್ಟ್ರ್ ಮಾಡ್ಕೋಬೋದು. ಜಾಸ್ತಿ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ, ಓಕೆನಾ? ಸೊ ಕ್ಲಾರಿಫೈ ಸಿಕ್ತಲ್ಲ ಇ ಎಮ್ ಐ ಯಾವ ಥರ ಅಂತ. ಇದು ಮೂವತ್ತಾರು ತಿಂಗಳು ಇ ಎಮ್ ಐ ಪೇ ಮಾಡಬೇಕು, ಕಂಪಲ್ಸರಿ ಪೇ ಮಾಡಲೇಬೇಕು. ಅಕಸ್ಮಾತ್ ಬೇಡ ನನಗೆ ಒನ್ ಇಯರ್ಗೆ ಸೈಟ್ ಬೇಕು ಅಂದರೆ ಈಗ ಆಲ್ರೆಡಿ ರೆಡಿ ಮಾಡ್ತೀರ ಅದನ್ನೇ ಕೊಡ್ತೀವಿ. ಇಲ್ಲಾಂದರೆ ನಾನು ತ್ರೀ ಇಯರ್ಸ್ ಬಿಟ್ಟು ತಗೊಂಡು ರಿಜಿಸ್ಟ್ರ್ ಮಾಡ್ಕೊತೀನಿ ಸರ್, ನನ್ನ ಸೈಟ್ ನನಗೇನೆ ಇರಲಿ, ಯಾವ ಸೈಟ್ ನಂಬರ್ ಬುಕ್ ಮಾಡಿದ್ದೀನಿ ಅದೇ ಸೈಟ್ ಕೊಡಿ ಸರ್ ಅಂದರು ಅದು ಅವೈಲಬಲ್ ಇರುತ್ತೆ ನಿಮ್ಮ ತ್ರೀ ಇಯರ್ಸ್ ತನಕ. ತ್ರೀ ಇಯರ್ಸ್ ಒಂದು ವೇಳೆ ಮಾಡ್ಕೊಳ್ಳಿಲ್ಲ ಬೇರೆ ಕಡೆ ಶಿಫ್ಟ್ ಆಗುತ್ತೆ ಅಷ್ಟೇ. ಅಥವಾ ಒನ್ ಇಯರ್ಗೆ ಕೊಡಿ ಸರ್, ಒನ್ ಇಯರು ಇದೆ. ಟೂ ಇಯರ್ಸ್ ಕೊಡಿ ಅಂದರೆ ಟೂ ಇಯರ್ಸ್ಗೂ ಮಾಡ್ಕೋಬೋದು, ತ್ರೀ ಇಯರ್ಸ್ ಕೊಡಿ ಅಂದರೆ ತ್ರೀ ಇಯರ್ಸ್ಗೂ ಮಾಡ್ಕೋಬೋದು. ವಿತ್ ನಾವು ಬ್ಯಾಂಕ್ ಲೋನು ಕೂಡ ಕೊಡಿಸ್ತೀವಿ ತ್ರೀ ಇಯರ್ಸ್ ಆದಮೇಲೆ ಅಥವಾ ಟೂ ಇಯರ್ಸ್ ಆದಮೇಲೆ, ಓಕೆನಾ? ಇದೇ ರೈಟ್ ಇರುತ್ತೆ. ಇವತ್ತು ಯಾವ್ದು ಬುಕ್ ಮಾಡ್ತೀರಾ ಇದೇ ರೈಟ್ ಇರುತ್ತೆ, ರೈಟ್ ಅಂತೂ ಚೇಂಜ್ ಆಗೋಲ್ಲ. ತ್ರೀ ಇಯರ್ಸ್ ತನಕ ನೀವು ಈ ರೈಟ್ ಇವತ್ತೇನು ಕೊಟ್ಬಿಟ್ಟು ಅಗ್ರಿಮೆಂಟ್ ಮಾಡ್ಕೋತೀರಾ ಇದೇ ರೈಟು ತ್ರೀ ಇಯರ್ಸ್ ತನಕ ಅವೈಲಬಲ್ ಇರುತ್ತೆ. ಅಗ್ರಿಮೆಂಟಲ್ಲಿ ಅದೇ ಥರ ಮೆನ್ಷನ್ ಆಗುತ್ತೆ, ಓಕೆನಾ? ರೈಟ್ ಅಂತೂ ಕನ್ಫ್ಯೂಸ್ ಮಾಡ್ಕೋಬೇಡಿ ದಯವಿಟ್ಟು ಯಾರೂ,
ಅವರು ದೊಡ್ಡದಾಗಿ ಮಾಡ್ಕೊಂಡಿದ್ದಲ್ಲ, ಆಗಲೇ ಆಗಲೇ ತಗೊಂಡಿರೋದು ಎರಡು ಮೂರು ವರ್ಷ ಮೇಲೆ.
ಪ್ಲೀಸ್.
ಹಾಂ, ಈ ಬುಕ್ಕಿಂಗ್ ಎಲ್ಲ ಬುಕ್ಕಿಂಗ್ ಮಾಡ್ತಾ ಈಗ ನಿಮಗೆ ಕೊಡಬೇಕು ಅಂದರೆ ನೋಡವ, ಎಲ್ಲಿ ಕೊಡ್ತಾರೋ ಅಲ್ಲಿ ಆ ಕಡೆ ಕೊಡ್ತಾರೋ ಇಲ್ಲ ಆ ಕಡೆ ಕೊಡ್ತಾರೋ ಇಲ್ಲ ಪಾರ್ಕ್ ಹತ್ರ ಬರುತ್ತೆ ನೋಡೋಣ.
ಅಲ್ಲಿ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ಓಕೆನಾ? ಸೊ ಫುಲ್ ಡೀಟೇಲ್ಸ್ ಬೇಕು ಅಂದರೆ ಮತ್ತು ಗೂಗಲ್ ಮ್ಯಾಪು ಕೂಡ ಹಾಕಿದ್ದೀನಿ ನಿಮಗೆ. Details A to Z details ಎಲ್ಲ ನಿಮಗೆ ಫುಲ್ ಕೊಡ್ತಾ ಹೋಗ್ತೀನಿ ನೋಡಿ.
ಪ್ಲ್ಯಾನ್ ಪ್ಲ್ಯಾನ್ ತೋರಿಸ್ತೀನಿ.
ಫುಲ್ಲು ಅಲ್ಲಿ ಇಡೀ ವಿಡಿಯೋ ಮುಗಿಯೋ ತನಕ ದಯವಿಟ್ಟು ಕೊನೆ ತನಕ ನೋಡಿ, ವಿಡಿಯೋ ಎಂಡ್ ತನಕ ನೋಡಿ.
ಅದೇ ಮೂರು ವರ್ಷ ಮಿನಿಮಮ್ ಮೂರು ವರ್ಷ ಇ ಎಮ್ I ಕಟ್ಟಬೇಕು. ಐದು ವರ್ಷ ಐದು ವರ್ಷ ಹಾಂ, ಇಲ್ಲ, ನೀವು ಯಾವ ಬೇಕು ಒನ್ ಇಯರ್ ಒನ್ ಇಯರ್ ಬೇಕಾ ನೀವು ಒನ್ ಇಯರ್ಗೆ ಬೇಕಾದ್ರೆ ರಿಜಿಸ್ಟರ್ ಮಾಡ್ಕೋಬೋದು.
ಸೊ ಮಧ್ಯೆ ಮಧ್ಯೆ ಸ್ಲಿಪ್ ನಿಮಗೆ ಸ್ಲಿಪ್ ಮಾಡಿದ್ರೆ ಅರ್ಥ ಆಗಲ್ಲ. ಎಷ್ಟು ಇ ಎಮ್ I ಯಾವ ಥರ, ಎಷ್ಟು ಎಷ್ಟಕ್ಕೆ ತರ್ಟಿ ಫೈವ್ ಟ್ವೆಂಟಿ ತರ್ಟಿ ಕೊಟ್ಟೆ, ಈಗ ತರ್ಟಿ ಫಾರ್ಟಿ ತರ್ಟಿ ಫಾರ್ಟಿಗೆ ನಿಮಗೆ ಮೂರು ಲಕ್ಷ ಡೌನ್ ಪೇಮೆಂಟು, ಪ್ರತಿ ತಿಂಗಳು ಹತ್ತು ಸಾವಿರ ಇ ಎಮ್ I ಇರುತ್ತೆ.
ಇಲ್ಲ ಇಲ್ಲ, ಆ ಥರ ಅಲ್ಲ, ವಿತಿನ್ ಒನ್ ಅವರಲ್ಲಿ ಕೊಡ್ತಾರೆ ಸೈಟು. ನೀವು ಒನ್ ಅವರ್ ಬಿಟ್ಟು ಯಾವಾಗ ಬೇಕಾದ್ರೆ ರಿಜಿಸ್ಟರ್ ಮಾಡ್ಕೋಬೋದು. ಇಲ್ಲ, ಐದು ವರ್ಷ ಬಿಡ್ತೀನಿ ಅಂದರೆ ಐದು ವರ್ಷ ಬಿಟ್ಟು E M I E M I ಥರ ಕಟ್ಕೊಂಡು ಐದು ವರ್ಷ ಆದಮೇಲೆ ರಿಜಿಸ್ಟರ್ ಮಾಡ್ಕೋಬೋದು.
ಸೊ ಅದಕ್ಕೆ ಟೋಟಲ್ ಅಮೌಂಟು ಅದನ್ನು ಹದಿನೆಂಟು ಟೋಟಲ್ ಅಮೌಂಟು ಎಷ್ಟಾಗುತ್ತೆ, ಹದಿನಾರು ಎಂಬತ್ತು ಹದಿನೆಂಟು ಎಷ್ಟೋಕ್ಕಾಗುತ್ತೆ,
ಹಾಂ, ಹೌದು, ಅದೇ ಅದೇ ಪ್ಲ್ಯಾನ್ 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 ಪ್ಲ್ಯಾನೇ ಮಾಡಿಸಿರ್ತಾರಲ್ಲ. ಹಾಂ,
ಡೈರೆಕ್ಟ್ ರಿಜಿಸ್ಟ್ರೇಷನ್ಗೆ ರೆಡಿ ಇರೋರು ಇರ್ತಾರಲ್ವ, ಅವಾಗೇನು ಚೇಂಜ್ ಮಾಡಲ್ಲ
ಸಾವಿರದ ನಾನ್ನೂರು ರೂಪಾಯಿ ಹಂಗೆ ಕೌಂಟ್ ಮಾಡ್ಕೊಳ್ಳಿ.
ಇಲ್ಲ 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 ಇಲ್ಲ, ಬುಕ್ಕಿಂಗ್ ತಗೊಳ್ಳಲ್ಲ ಅವ್ರು.
ಸೊ ನೀವು ಮುಂಗಡ ಹಣ ಕಟ್ಟಿರ್ತೀರ, ಪ್ಲಸ್ ಮೂರು ಲಕ್ಷ ಇ ಎಮ್ ಐ ಕಟ್ಟಿರ್ತೀರ, ಒಂದು ಇದನ್ನು ಹತ್ತು ಹತ್ತು ಸಾವಿರ ಅಂತ ಮೂರು ವರ್ಷ
ಫುಲ್ ರೆಡಿನೇ ಕ್ಯಾಶ್ ಇರುತ್ತೆ ಅದಕ್ಕೆ.
ಇಲ್ಲ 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 ಇಲ್ಲ,
ಕಟ್ಟಿರ್ತೀರ.
ನಮ್ಗೆ ಆ ಥರ ಏನಾದರೂ ಅಂದರೆ.
ಇವ್ರು ರೆಡಿ ಇರೋದು ಬೇರೆ ಇದೆ.
ಸೊ ಎಲ್ಲ ಸೇರಿ ನಿಮಗೆ ಆಗೋದದು.
ಒಂದು ಕಡೆ ಮೂರು ಲೇಔಟ್ ಅಲ್ಲಿ ಏನು
ಇನ್ನು ಉಳಿಕೆ ಬ್ಯಾಲೆನ್ಸನ್ನು ಮೂರು ವರ್ಷ ಆದಮೇಲೆ ವಿತ್ ಬ್ಯಾಂಕ್ ಲೋನ್ ಹಾಕ್ಸ್ಕೋಬೋದು, ಇಲ್ಲ ಅಂದರೆ ನೀವು ಇದನ್ನಾದ್ರು ಮಾಡ್ಕೋಬೋದು, ನಿಮ್ಮ ಹತ್ರ ಕ್ಯಾಶ್ ಕೊಟ್ಟು ರಿಜಿಸ್ಟ್ರ್ ಮಾಡ್ಕೋಬೋದು.
ಇ ಎಮ್ ಐದು ಎರಡು ಹಾಂ
ಸೊ ಆಫ್ಟರ್ ತ್ರೀ ಇಯರ್ಸ್ ನಿಮಗೆ ಡಬಲ್ ಆಗಿರುತ್ತೆ. ಈಗ ನೀವು ಕೇಳ್ಕೊಳ್ಳಿ, ಫುಲ್ ಡೀಟೇಲ್ಸ್ ಹೇಳ್ತಾರೆ. ಹೌದು ನೋಡಿ, ಈಗ ಈಗ ರೆಡಿ ಇ ಎಮ್ ಐ ಕಟ್ಟಿರೋ ಎಲ್ಲ ಈಗ ಕೊಡ್ತಾ ಇದ್ದೀವಿ. ಇ ಎಮ್ ಐ ಬರೀ ಎರಡು ಲಕ್ಷ ಮೂರು ಲಕ್ಷ ಡೌನ್ ಪೇಮೆಂಟು, ಪ್ರತಿ ತಿಂಗಳು ಐದು ಸಾವಿರದಿಂದ ಹತ್ತು ಸಾವಿರ ತನಕ ಇ ಎಮ್ ಐ ಇದೆ. ತುಂಬ ಚೆನ್ನಾಗಿದೆ. ಬನ್ನಿ, ಹೋಗ್ತಾ ಹೋಗ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೇನೆ. ಅವ್ರ ಜೊತೆಗೆ ಬರ್ತಾರೆ, ಕರ್ಕೊಂಡು ಹೋಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಬರೋಣ ನೀಟಾಗಿ. ಅವರು ಏನೇನು ಮ್ಯಾನೇಜರ್ ಏನೇನು ಹೇಳ್ತಾರೆ ಕೇಳಿ, ವಿತ್ ಮ್ಯಾಪು ಡಾಕ್ಯುಮೆಂಟು ಏನೆಲ್ಲ ಲೀಗಲ್ಗೆ ಏನೇನು ಬೇಕೋ ಎಲ್ಲ ತೊಗೊಂಬರ್ತಾರೆ. ವಿತ್ ಡಾಕ್ಯುಮೆಂಟು ಲೀಗಲ್ಲು ಪ್ರೊವೈಡ್ ಮಾಡ್ತಾರೆ. ಸೊ ಅವ್ರನ್ನೇ ಮಾತಾಡ್ಸೋಣ. ಒಂದ್ಸರಿ ಗೂಗಲ್ ಮ್ಯಾಪಲ್ಲಿ ನಿಮಗೆ ತೋರಿಸ್ಬಿಡ್ತೀನಿ ಏನೇನು ಬರುತ್ತೆ ಅಂತ. ಒಂದ್ಸರಿ ಗೂಗಲ್ ಮ್ಯಾಪಲ್ಲಿ ತೋರಿಸಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ನೀಟಾಗಿ, ಎಷ್ಟೆಷ್ಟು ದೂರ ಆಗುತ್ತೆ, ಎಷ್ಟೆಷ್ಟು ಡಿಸ್ಟೆನ್ಸ್ ಇದೆ ಅಂತ. ಒಂದ್ಸರಿ ಗೂಗಲ್ ಮ್ಯಾಪ್ ಆನ್ ಮಾಡಿ ತೋರಿಸ್ತೀನಿ ನೋಡಿ. ಹಾಯ್, ನಮಸ್ತೆ. ಸೊ ಇಲ್ಲಿ ನೋಡಿ ತೋರಿಸ್ತೀನಿ. ಇದೇ ಮೈಸೂರು ಆ್ಯಕ್ಚುಲಿ. ಇದು Mysuru Kuvempu Nagar, Srirampura, J P Nagar, J P Nagar to ಇದು ಏರ್ಪೋರ್ಟ್ ಆ್ಯಕ್ಚುಲಿ. ಇದು ಏರ್ಪೋರ್ಟ್. ಏರ್ಪೋರ್ಟ್ ಪಕ್ಕ ಹಿಂಭಾಗದಲ್ಲೇ ಬರುತ್ತೆ ನಮ್ಮ ಲೇಔಟು. ಟಿ ವಿ ಎಸ್ ಫ್ಯಾಕ್ಟ್ರಿ ಇಲ್ಲಿದೆಯಲ್ಲ, ಇದು ದಡದಲ್ಲಿ. ಈ ಕಡೆ ಸಾಲ್ಟ್ ಇದು ರೋಡ್ ಇದೆ, ಹಿಂಗೆ ಹಿಂಗಿಂದ ಬಂದರೆ ಹಿಂಗೂ ರೋಡ್, ದಡದಲ್ಲಿ ಕಡೆ ರೋಡ್ ಇದೆ. ಸೊ ಅಲ್ಲಿಂದ ಟಿ ವಿ ಎಸ್ ಫ್ಯಾಕ್ಟ್ರಿ ಸಿಗುತ್ತೆ. ಟಿ ವಿ ಎಸ್ ಫ್ಯಾಕ್ಟ್ರಿ ಪಕ್ಕದಲ್ಲಿ ದೊಡ್ಡ ಕಾಣ್ಯ ಅಂತ ವಿಲೇಜ್ ಇದೆಯಲ್ಲ, ಇಲ್ಲಿ ಇಲ್ಲಿ ದೊಡ್ಡ ಕಾಣ್ಯ ಅಂತ ವಿಲೇಜ್ ಇದೆ, ಅಲ್ಲೇ ನಮ್ಮ ಲೇಔಟ್ ಬರುತ್ತೆ ಆ್ಯಕ್ಚುಲಿ. ನೋಡಿ, ಏರ್ಪೋರ್ಟ್ ತುಂಬ ಹತ್ರ. ನೋಡಿ ಏರ್ಪೋರ್ಟ್, ಇಲ್ಲಿ ಏರ್ಪೋರ್ಟ್ ಇದೆ, ಇಲ್ಲಿ ಕಡಕೋಳ, ಆದಮೇಲೆ ದೊಡ್ಡ ಕನ್ಯೆ ಬರುತ್ತೆ ನೋಡಿ. ಇಲ್ಲಿ ದೊಡ್ಡ ಕನ್ಯೆ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಮ್ಯಾಪ್ ಮಾಡಿದೆಲ್ಲ, ಇಲ್ಲೇ ಸೈಟ್ ಬರೋದು ದೊಡ್ಡ ಕನ್ಯೆ. ಇದೇ ಟಿ ವಿ ಎಸ್ ಫ್ಯಾಕ್ಟ್ರಿ, ಇದೇ ಏರ್ಪೋರ್ಟ್, ಇದು ಏರ್ಪೋರ್ಟ್ ಇದು ಇದು ಕಡಕೋಳ. ಅಲ್ಲಿ ಲೆಫ್ಟ್ ತಗೊಂಡು ಟಿ ವಿ ಎಸ್ ಫ್ಯಾಕ್ಟ್ರಿ ಹತ್ರ ರೈಟ್ ತಗೊಂಡು ಇಲ್ಲಿ ಬರುತ್ತೆ ರೋಡ್. ಅದು ಡೆವಲಪ್ ಆಗಿದೆ, ಮನೆಗಳೆಲ್ಲ ನೋಡ್ತಾ ಇದ್ದೀರಾ. ಡೈರೆಕ್ಟ್ ಒಂದೇ ರೋಡ್ ಆ್ಯಕ್ಚುಲಿ ನಮ್ಮ ಇದಕ್ಕೆ. ಸೊ ಲೈವಲ್ಲಿ ತೋರಿಸ್ತೀನಿ ಬನ್ನಿ. Thank you.
ಈಗ ಲೈವಲ್ಲಿ ಅವರೇ ಇದ್ದಾರೆ. ಸೊ ಹೋಯ್ತಾ ಹೋಯ್ತಾ ಅವ್ರನ್ನೇ ಇಂಟ್ರಡ್ಯೂಸ್ ಮಾಡಿಸ್ಕೊಂಡು, ಸುರೇಶ್ ಅಂತೇಳಿ ಅವರೇ ಮ್ಯಾನೇಜರು, ಅವರೇ ಫುಲ್ ಇನ್ಚಾರ್ಜು. ಅವ್ರ ಜೊತೆನೇ ಕೇಳ್ಬಿಡೋಣ ಬನ್ನಿ, ಎಲ್ಲ ಏನೇನು ಡೀಟೇಲ್ಸ್, ತುಂಬ ಹೆಚ್ಚಿನ ಮಾಹಿತಿ ಅವ್ರನ್ನೇ ಕೇಳ್ಬಿಡೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಹೇಳಿ ಸರ್, ನಿಮ್ಮ ಲೇಔಟ್ ಬಗ್ಗೆ ಏನು, ಹೇಗೆ, ಯಾವ ಥರ?
ಸರ್ ನಮ್ಮ ಯಾವ ಯಾವ ಲೇಔಟ್ ಬಗ್ಗೆ ಕೇಳ್ತಾ ಇದ್ದೀರಿ? E M I concept?
Sir sir E E M I E M I E E M I concept ಹೇಳ್ಬಿಡಿ sir first.
Okay okay sir, ನಾವು ಇದನ್ನ ನಮ್ಮ ಮೈಸೂರಲ್ಲಿ ನಾಲ್ಕನೇ ಪ್ರಾಜೆಕ್ಟ್ ಸರ್ ಇದು ಶುರು ಮಾಡಿರೋದು.
ಹ್ಞೂ Okay, E M I project, okay
ಐದನೇ ಪ್ರಾಜೆಕ್ಟ್ ಬಂದುಬಿಟ್ಟು ಬೇರೆ ಇದೆ, ready for registration, but ಇದು fourth one.
okay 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 E M I E M I ಹೇಳ್ಬಿಡಿ sir first, E M I ಹೇಳ್ಬಿಡಿ ಫಸ್ಟ್.
ಹೌದು, ಇ ಎಮ್ I ಕಾನ್ಸೆಪ್ಟಲ್ಲಿ ಏನು ಅಂದರೆ ಇದು ಲೊಕೇಶನ್ ಬಂದ್ಬಿಟ್ಟು ಕಡಕೋಳ ರೈಲ್ವೆ ಸ್ಟೇಷನ್ ಎದುರುಗಡೆ ಬರುತ್ತೆ.
ಓಕೆ, ಲೊಕೇಶನ್ ಎಲ್ಲ ಹಾಕಿದ್ದೀನಿ ಗೂಗಲ್ ಮ್ಯಾಪಲ್ಲಿ, don't worry.
Okay, ಅಲ್ಲಿ ಬರುತ್ತೆ.
ಹಾಂ, ನಿಮ್ಮದು ಕಾನ್ಸೆಪ್ಟ್ ಹೇಳ್ಬಿಡಿ, ಇ ಎಮ್ I ಎಷ್ಟು, ಏನು ಏನು ಗ್ಯಾರಂಟಿ ಕೊಡ್ತೀರಾ?
ಸರ್ ನಮ್ಮ ಹತ್ರ ಸೈಟ್ ಮೆಜರ್ಮೆಂಟ್ ಬಂದ್ಬಿಟ್ಟು ಟ್ವೆಂಟಿ ತರ್ಟಿ, ತರ್ಟಿ ಫಾರ್ಟಿ ಮತ್ತು ತರ್ಟಿ ಫಿಫ್ಟಿ ಮೂರು ಸೈಜಸ್ ಸಿಗುತ್ತೆ ನಿಮಗೆ.
ಓಕೆ
ಮ್ಯಾಕ್ಸಿಮಮ್ ನಿಮಗೆ ಸಿಗೋದು east and west, north south ಕಡಿಮೆ ಇದೆ ಒಟ್ಟಿನಲ್ಲಿ.
okay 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 down payment?
ಓಕೆನಾ? ಹದಿನೈದು ಎಕರೆ ಹದಿನೈದು ಎಕರೆ ಪ್ಲ್ಯಾನ್ ಇದು ಆ್ಯಕ್ಚುಲಿ.
ಓಕೆ
ಅದರಲ್ಲಿ ಇವಾಗ ನಾವು ಮೂರುವರೆ ಎಕರೆನ ಕಮೆನ್ಸ್ ಮಾಡ್ತಾ ಇದ್ದೀವಿ, ವರ್ಕ್ ಆಗ್ತಾ ಇದೆ.
ಓಕೆ ಓಕೆ ಓಕೆ
ಹೇಗೆ ಅಂದರೆ ಇದು ಪ್ರೊಸೀಜರು ಟ್ವೆಂಟಿ ತರ್ಟಿಗೆ ಒಂದೂವರೆ ಲಕ್ಷ ಡೌನ್ ಪೇಮೆಂಟ್ ಮಾಡಿಸ್ಕೊಳ್ತೀವಿ ಸರ್ ನಾವು.
okay okay
ಐದು ಸಾವಿರ ರೂಪಾಯಿಂದ ಇ ಎಮ್ I ಶುರು ಆಗುತ್ತೆ.
ಓಕೆ ಓಕೆ
ಹಾಗೆಯೇ ತರ್ಟಿ ಫಾರ್ಟಿ ಮತ್ತು ತರ್ಟಿ ಫಿಫ್ಟಿಗೆ ಮೂರು ಲಕ್ಷ ಡೌನ್ ಪೇಮೆಂಟ್ ಮಾಡಿಸ್ಕೊಳ್ತೀವಿ.
okay
ನೀವು ಯಾವ್ದು ಬೇಕಾದರೂ ಮಾಡ್ಕೋಬೋದು, ತರ್ಟಿ ಫಾರ್ಟಿ ಮಾಡ್ಕೋಬೋದು, ತರ್ಟಿ ಫಿಫ್ಟಿ ಮಾಡ್ಕೋಬೋದು.
ಓಕೆ ಓಕೆ
ಮೂರು ಲಕ್ಷ ಡೌನ್ ಪೇಮೆಂಟ್ ಇರುತ್ತೆ ಮತ್ತು ಹತ್ತು ಸಾವಿರ ರೂಪಾಯಿಯಿಂದ ನಿಮಗೆ ಇ ಎಮ್ I ಶುರುವಾಗುತ್ತೆ.
ಓಕೆ ಡನ್. ಹಾಂ.
ಇದು ಬಂದ್ಬಿಟ್ಟು D T C P approved layout sir ಇದು.
ಓಕೆ ಓಕೆ ಓಕೆ
ಹಾಂ, ಇವಾಗ ಮೂರುವರೆ ಎಕರೆಗೆ ಕೆಲಸ ಶುರು ಮಾಡಿದ್ದೀವಿ.
ಓಕೆ
ಅದು ಅಲ್ಲಿ ಅಲ್ಲೂ ಕೂಡ ಬುಕ್ ಬುಕ್ಕಿಂಗ್ ಮಾಡ್ಕೋಬೋದು ನೀವು, ಇಲ್ಲ ಇನ್ನು ರೆಸ್ಟ್ ಆಫ್ ಏರಿಯಾನು ಮಾಡ್ಕೋಬೋದು.
ಓಕೆ okay
ಔಟ್ ಆಫ್ ಫಿಫ್ಟೀನ್ ಎಕರ್ಸು.
okay ನಿಮ್ಮದೇ ಕಂಪನಿ ವಿಸಿಟಿಂಗ್ ಎಲ್ಲ ನಿಮ್ಮದೇ ಕಂಪನಿ ವೆಹಿಕಲ್ಸ್ ಇದೆ?
ಹೌದು, ನಮ್ಮದೇ ವೆಹಿಕಲ್ ಇರುತ್ತೆ sir.
Free visiting only for ಮೈಸೂರಿಂದ, Mysuru city.
ನಾವೇ within Mysuru city, within Mysuru city, within Mysuru city ನಾವೇ ನಿಮ್ಮನ್ನ pick and drop ಮಾಡ್ತೀವಿ.
Okay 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 first ಕಸ್ಟಮರ್ಗೆ ಓಕೆ ಆಗಲಿ ಸರ್, ಲೊಕೇಶನ್ಗಳೆಲ್ಲ ಓಕೆ ಆಗಲಿ, ನೋಡಲಿ. ಸೊ ಆಮೇಲೆ ಫರ್ದರ್ ಏನು ಡಾಕ್ಯುಮೆಂಟ್ ಬೇಕು ಎಲ್ಲ ಲೀಗಲ್ ಕೊಡ್ತೀರಲ್ವ ಸರ್?
ಹ್ಞೂ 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 ಲೀಗಲ್ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ ಸರ್.
Okay
ನಮ್ಮದು ನಾಲ್ಕು ಸರ್ವೆ ನಂಬರಲ್ಲಿ ಬರುತ್ತೆ.
okay okay okay
total fifteen acres ನಾಲ್ಕು ಸರ್ವೆ ನಂಬರಲ್ಲಿ ಬರುತ್ತೆ.
okay ಓಕೆ ಓಕೆ
ಕಸ್ಟಮರ್ ಎಲ್ಲಿ ಎಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾರೋ ಅದೇ ಲೊಕೇಶನ್ದು ಅದೇ ಸರ್ವೆ ನಂಬರ್ದು ನಾವು ಇದು ಕೊಡ್ತೀವಿ, ಲೀಗಲ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ.
ಹ್ಞೂ okay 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 done done
ಐದು ಸಾವಿರ ರೂಪಾಯಿ ಮೆಂಬರ್ಶಿಪ್ ಇರುತ್ತೆ, ಅದನ್ನು ಪೇ ಮಾಡಿ ಬೇಕಾದರೆ ಲೀಗಲ್ ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ಚೆಕ್ ಮಾಡಿಸ್ಕೊಂಡೆ ಡೌನ್ ಪೇಮೆಂಟ್ ಮಾಡ್ಬೋದು.
okay sir, done sir. ಈಗ ನಿಮ್ಮದು ನಂಬರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಡ ಹಾಕಿರ್ತೀನಿ.
ಅಕಸ್ಮಾತ್ ಡೌನ್ ಪೇಮೆಂಟ್ ಹಾಂ
ಸೊ ಫರ್ದರ್ ಡೀಟೇಲ್ಸ್ ಕಾಲ್ ಮಾಡ್ತಾರೆ, ಅವ್ರಿಗೆ ಇನ್ಫಾರ್ಮೇಷನ್ ಕೊಡಿ ಸರ್.
ಓಕೆ,
ನಮ್ಮ ಚಾನಲ್ ಕಡೆ ಬಂದರೆ ಕಮ್ಮಿ ಮಾಡಿಕೊಡಿ.
ಖಂಡಿತ ಖಂಡಿತ ಸರ್,
ಸಾವಿರದ ನಾನ್ನೂರು ರೂಪಾಯಿ ಹೇಳ್ತಿದ್ದೀರಲ್ಲ, ನಮ್ಮ ಚಾನಲ್ ಕಡೆ ಬಂದರೆ ದಯವಿಟ್ಟು ಕಮ್ಮಿ ಮಾಡಿಕೊಡಿ, ನಮ್ಮ ಸಬ್ಸ್ಕ್ರೈಬರ್ ಹೆಲ್ಪ್ ಆಗುತ್ತೆ.
ಖಂಡಿತ ಮಾಡ್ಕೊಳ್ಳೋಣ. ಈಗ ಈಗ ದಸರಾ ದಸರಾ ಸೀಸನ್ ಅಲ್ವಾ ಸರ್?
ಹೌದು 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 ಹೌದು.
ದಸರಾ ಸೀಸನಲ್ಲಿ ಖಂಡಿತ ಕಡಿಮೆ ಮಾಡ್ಕೊಳ್ಳೋಣ, ತೊಂದರೆ ಇಲ್ಲ.
Okay sir, okay done sir.
ಹ್ಞೂ okay okay ಖಂಡಿತ ಖಂಡಿತ ಖಂಡಿತ.
Thank you sir. ಇನ್ಫಾರ್ಮೇಷನ್ಗೆ call ಮಾಡ್ತಾರೆ ನಿಮಗೆ, ಇನ್ಫಾರ್ಮೇಷನ್ ಕೊಡಿ ಸರ್. ಲೆವೆಲ್ ತೋರಿಸ್ತಾ ಇದೀವಿ, ಲೇಔಟ್ ಎಲ್ಲ ಲೆವೆಲ್ ತೋರಿಸ್ತಾ ಇದೀವಲ್ಲ. Okay done sir, thank you sir, thank you.
Okay okay sir, thank you thank you thank you.
ಕೇಳಿಸ್ಕೊಂಡ್ರಲ್ಲ ಎಲ್ಲ ಡೀಟೇಲ್ಸು, ಅವ್ರು ಏನೇನು ಹೇಳಿದ್ರಲ್ಲ ಅಂತ. ಸೊ ನಿಮ್ಗೆ ಏನೇ ಡೌಟ್ಸ್ ಬಂದರೂ ಲೀಗಲ್ ಡಾಕ್ಯುಮೆಂಟ್ ಕೊಡ್ತಾರೆ, ನಿಮ್ಮ ಲಾಯರ್ ಹತ್ರ ಒಪಿನಿಯನ್ ತಗೊಳ್ಳಿ. ಸೊ ಎಷ್ಟು ಏನು ಅಂತ ಎ ಟು ಝೆಡ್ ಎಲ್ಲ ಲೀಗಲ್ ಕೊಡ್ತಾರೆ ಲಾಯರು. ಲಾಯರ್ ಓಕೆ ಅಂದಮೇಲೆ, ಡಾಕ್ಯುಮೆಂಟ್ ಓಕೆ ಅಂದಮೇಲೆ ಮೂವ್ ಮಾಡಿ. ನೀವು first of all location visit ಅಂದರೆ ಲೊಕೇಶನ್ ವಿಸಿಟ್ ಮಾಡಿ, ಇಷ್ಟ ಆಗಬೇಕು ನಿಮಗೆ ಆ್ಯಕ್ಚುಲಿ. ಸೈಟ್ ಇಷ್ಟ ಆದರೆ ಸೊ ಫರ್ದರ್ ಮೂವ್ ಮಾಡಿ. ಮೆಂಬರ್ಶಿಪ್ಗೆ ಫೈವ್ ತೌಸಂಡ್ ರುಪೀಸ್ ಇರುತ್ತೆ, ಮೆಂಬರ್ಶಿಪ್ ಅಂತ ತಗೋತಾರೆ ಫೈವ್ ತೌಸಂಡ್ ರುಪೀಸ್. ಆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಎಂಟ್ರಿ ಆಗುತ್ತೆ, ಅಗ್ರಿಮೆಂಟ್ ಇರುತ್ತೆ, ನೋಟ್ರಿ ಅಗ್ರಿಮೆಂಟು. ಸೊ ನಿಮಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಎಲ್ಲ ಮೆನ್ಷನ್ ಆಗಿರುತ್ತೆ.
ಅದೆಲ್ಲ ಎಲ್ಲ ಡೀಟೇಲ್ಸ್ ಎಲ್ಲ ಲಾಯರ್ ಹತ್ರನೇ ತೋರಿಸ್ಕೋಬೋದು ನೀವು. ಈಗ ನೋಡಿ, ಒಬ್ಬರು ಕಸ್ಟಮರ್ ಬಂದಿದ್ದಾರೆ, ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ. ಒಂದು ನಾಲ್ಕೈದು ಜನ ಕಸ್ಟಮರ್ ಇದ್ದರು. ಸೊ ವೀಡಿಯೋ ಮಾಡ್ತಾಯಿದ್ದೆ, ಬಂದು ಮಾತಾಡ್ತಾಯಿದ್ರು ಅವರೆಲ್ಲ. ಎಲ್ಲ ಸೈಟ್ ಬುಕ್ಕಿಂಗ್ ಮಾಡ್ಕೋತಾರೆ ಇವತ್ತೆಲ್ಲ. ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ ನಮ್ಮ ಒಬ್ಬರು ಎಕ್ಸಿಕ್ಯೂಟಿವ್. ಸೊ ನೋಡಿ, ತುಂಬ ಜನ ಕಸ್ಟಮರ್, ದಸರಾ ಅಲ್ವಾ, ತುಂಬ ಜನ ಬಂದು ಬಂದು ಹೋಗ್ತಾ ಇರ್ತಾರೆ. ಆ ಟೈಮಾಗ ನಾನು ಹೋಗಿದ್ದೆ. ಎಲ್ಲ ಲೈವಲ್ಲಿ ಕೂತ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ನಾನು ಕೇಳಿಸ್ಕೊತಾ ಇದ್ದೆ. ಸೊ ತುಂಬ ಚೆನ್ನಾಗಿದೆ ಲೇಔಟ್, ತುಂಬ ಚೆನ್ನಾಗಿದೆ ಅಂತಿದ್ರು. ಸೊ ಬಂದು ಬುಕ್ ಮಾಡ್ಕೊಳ್ಳಿ. ಫಸ್ಟ್ ಲೊಕೇಶನ್ ವಿಸಿಟ್ ಮಾಡಿ, ಫ್ರೀ ವೆಹಿಕಲ್ ಇರುತ್ತೆ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ದಯವಿಟ್ಟು, my request. So ಇಂತಿಂಥ ಒಳ್ಳೊಳ್ಳೆ E M I concept layout ತೊಗೊಂಬರ್ತೀವಿ, middle class family help ಆಗಲಿ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಕಾಮೆಂಟ್ಸ್ ಹಾಕಿ ನಮ್ಮ.